ನಮಸ್ತೆ, ನಾಡಿನ ಡಾಕ್ಟರ್ ವಿಷ್ಣುಜಿ ಅಭಿಮಾನಿಗಳಿಗೆ ಅಪ್ಪಾಜಿ ಸೇವಕ ರಾಜುಗೌಡರು ಮಾತಾಡ್ತಾರೆ. ಮೇರು ನಟ ಡಾಕ್ಟರ್ ವಿಷ್ಣುವರ್ಧನ್ ರವರ 15ನೇ ಪುಣ್ಯಸ್ಮರಣೆ ಕಾರ್ಯಕ್ರಮವನ್ನು ಅಭಿಮಾನ ಸ್ಟುಡಿಯೋದಲ್ಲಿರುವ ಡಾಕ್ಟರ್ ವಿಷ್ಣುವರ್ಧನ್ ರವರ 10 ಕುಂಟೆ ಪುಣ್ಯಭೂಮಿ ಜಾಗದಲ್ಲಿ ಕಾರ್ಯಕ್ರಮ ಮಾಡೋದಕ್ಕೆ ನಮ್ಮ ಜಿಲ್ಲಾಧಿಕಾರಿಗಳ ಒಂದು ಆದೇಶ ಪತ್ರದೊಂದಿಗೆ ನಾವು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಸಹಸ್ರ ಸಹಸ್ರ ಸಂಖ್ಯೆಯ ಅಭಿಮಾನಿಗಳು ಭಾಗವಹಿಸಬೇಕು ಅಂತ ಈ ಸಂದರ್ಭದಲ್ಲಿ ಕೈ ಮುಗಿದು ಬೇಡ್ಕೊತೀನಿ. ನಾವು ಅಭಿಮಾನಿಗಳಾಗಿ ಒಂದು ದರ್ಶನ ಮಾಡ್ಕೊಂಡು ಹೋಗೋಣ. ಅಂತ್ಯ ಸಂಸ್ಕಾರ ಆಗಿದ್ದ ಜಾಗ ಪವಿತ್ರವಾದ ಸ್ಥಳ, ಅಭಿಮಾನಿಗಳಿಗೆ ಭಾವನಾತ್ಮಕ ಸಂಬಂಧ ಇದೆ, ಅದನ್ನು ನಾವು ಉಳಿಸ್ಕೊಳ್ಳೋಣ ಅಭಿಮಾನಿಗಳು. ನಾವು ಸರ್ಕಾರದ ವಿರುದ್ಧವಾಗಲಿ, ಅಭಿಮಾನ ಸ್ಟುಡಿಯೋ ಮಾಲೀಕರ ವಿರುದ್ಧವಾಗಲಿ, ನಾಳೆ ನಡೆಯುವ ಕಾರ್ಯಕ್ರಮದಲ್ಲಿ ಯಾರು ಅಹಿತಕರ ಘಟನೆಗೆ ಅವಕಾಶ ಕೊಡಬಾರದು. ನಾವು ಅಹಿತಕರ ಘಟನೆಗಳಾಗಲಿ ಅಂತ, ಗಲಾಟೆ ಆಗಲಿ ಅಂತ ಕೆಲವರು ಕಾಯ್ತಾ ಇರ್ತಾರೆ. ಅದನ್ನು ದುರುಪಯೋಗ ಪಡಿಸ್ಕೊಳ್ಳೋಕೆ ಅಭಿಮಾನಿಗಳಲ್ಲಿ ಕೈ ಮುಗಿದು ಕೇಳ್ಕೊತೀನಿ, ಸಂಘಟನೆಯ ಲೀಡರ್ಗಳಿಗೆ, ಅಭಿಮಾನಿಗಳಿಗೆ, ದಯವಿಟ್ಟು ನಾಳೆ ಬೆಳಿಗ್ಗೆ 10:30ಗೆ ಪೂಜಾ ಕಾರ್ಯಕ್ರಮ ಇರ್ತೈತೆ. ವಿಷ್ಣುಜಿಯವರ ದತ್ತುಪುತ್ರ ಶ್ರೀಧರಮೂರ್ತಿ ಪೂಜೆ ನೆರವೇರಿಸಿದ್ದಾರೆ. ಮುಖ್ಯ ಅತಿಥಿಗಳಾಗಿ ರಮೇಶ್ ಭಟ್ಟು ಮತ್ತೆ ಸುಪ್ರಭಾತ ಲಾಲಿ ಪಿಕ್ಚರ್ ಡೈರೆಕ್ಟರ್ ದಿನೇಶ್ ಬಾಬು ಅವರು ಮತ್ತೆ ಸಮಾಜ ಸೇವಕರು, ಟ್ರಸ್ಟ್ನ ಗೌರವಾಧ್ಯಕ್ಷರು BY Ramesh ಅವರು ಅತಿಥಿಗಳಾಗಿ ಭಾಗವಹಿಸಿ ಪೂಜೆ ನೆರವೇರಿಸಿಕೊಳ್ತಾ ಇದ್ದಾರೆ. ಇನ್ನು ಅಸಂಖ್ಯಾತ ನಾಯಕರುಗಳು ಬರ್ತಾರೆ ಪೂಜೆ ನೆರವೇರಿಸಿ. ಈ ಸಂದರ್ಭದಲ್ಲಿ ಅಭಿಮಾನಿಗಳು ಶಾಂತಿಯುತವಾಗಿ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಹೂವಿನ ಅಲಂಕಾರ ಬೆಳಗ್ಗೆ 7 ಗಂಟೆಗೆ ಸ್ಟಾರ್ಟ್ ಮಾಡ್ತೀವಿ. ಒಂದು 10:30 11 ಗಂಟೆ ಆಗುತ್ತೆ ಪೂಜೆ ಎಲ್ಲ ಮಾಡೋದಕ್ಕೆ. ಅಭಿಮಾನಿಗಳು ಸಾವಧಾನದಿಂದ ವರ್ತಿಸಬೇಕು. 11 ಗಂಟೆಯಿಂದ ಅಭಿಮಾನಿಗಳ ಒಳಗಡೆ ಪ್ರವೇಶ ಇರ್ತೈತೆ. ಪೊಲೀಸ್ ಇಲಾಖೆಗೂ ನಾನು ಧನ್ಯವಾದಗಳು ತಿಳಿಸ್ತೀನಿ. ಅವರ ಸಹಕಾರದಿಂದ, ಅವರ ಒಂದು ಸೂಕ್ತ ಭದ್ರತೆಯೊಂದಿಗೆ ಕಾರ್ಯಕ್ರಮನ ಆಯೋಜನೆ, ಕಾರ್ಯಕ್ರಮ ಒಂದು ಸುಗಮವಾಗಿ ನಡೆಯೋಕ್ಕೆ ನಾನು ಪೊಲೀಸ್ ಇಲಾಖೆ ಅಧಿಕಾರಿಗಳ ಹತ್ರ ನಾನು ರಿಕ್ವೆಸ್ಟ್ ಮಾಡ್ತೀನಿ. ಅಭಿಮಾನಿಗಳು ಶಾಂತಿಯುತವಾಗಿ ಬರಬೇಕು. ನಾವು ಸಂಕಷ್ಟದಲ್ಲಿ ಇದ್ದೀವಿ ಇವಾಗ. ಸಂಕಷ್ಟದಲ್ಲಿ ಇರಬೇಕಾದ್ರೆ ನಾವು ಆ ಸಮಸ್ಯೆನ ಪರಿಹಾರ ಸಿಗೋವರೆಗೂ ನಾವು ಶಾಂತಿಯುತವಾಗಿ ನಡ್ಕೋಬೇಕು ಅಂತ ಈ ಸಂದರ್ಭದಲ್ಲಿ ನಾಡಿನ ವಿಷ್ಣು ದೇವಿ ಕೇಳ್ಕೊತೀವಿ. ಬನ್ನಿ, ನಾಳೆ ಡಿಸೆಂಬರ್ 30ಕ್ಕೆ ಅಭಿಮಾನ ಸ್ಟುಡಿಯೋದಲ್ಲಿರುವ ಅಂತ್ಯ ಸಂಸ್ಕಾರವಾದ ಡಾಕ್ಟರ್ ವಿಷ್ಣುವರ್ಧನ್ ಅವರ 10 ಕುಂಟೆ ಪುಣ್ಯಗ್ರಾಮದಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಜೈ ವಿಷ್ಣು, ಜೈ ವಿಷ್ಣು, ಜೈ ಕರ್ನಾಟಕ, ಜೈ ವಿಷ್ಣು, ಜೈ ವಿಷ್ಣು ಅಪ್ಪಾಜಿ.